Hi friends, welcome back to your channel. So ತುಂಬ ದಿನ ಆದಮೇಲೆ ವಿಡಿಯೋಸ್ ಮಾಡ್ತಾಯಿದ್ದೀನಿ. ಲಾಂಗ್ ವಿಡಿಯೋಸ್ ಮಾಡಿರಲಿಲ್ಲ, ಬರೀ ಶಾರ್ಟ್ ವಿಡಿಯೋಸ್ ಆಗ್ತಾಯಿದೆ. ಏನಕ್ಕಪ್ಪ ಅಂತಂದರೆ ವ್ಯೂಸು ತುಂಬಾ ಕಡಿಮೆ ಬರ್ತಾಯಿದೆ, ಹಾಗೆಯೇ ಕಸ್ಟಮರ್ ಗೇನಿಂಗ್ ಕೂಡ ನನಗೆ ಸಿಗ್ತಾ ಇಲ್ಲ. ಹೇಳ್ಬೇಕಂದ್ರೆ ಬೇರೆಯವ್ರ ಥರ ನಾನು ಜಾಸ್ತಿ ರೇಟ್ಗೂ ಕೊಡ್ತಾಯಿಲ್ಲ. ಹೇಳ್ಬೇಕಂದ್ರೆ ಕ್ವಾಲಿಟಿ ಇರೋವಂಥ ಕ್ಲಾತ್ಸು ಬೇರೆಯವ್ರಿಗೆ ಕಮ್ ಕಂಪೇರ್ ಮಾಡಿದ್ರೆ ನಾನೇ ಕಡಿಮೆ ರೇಟಲ್ಲಿ ಕೊಡ್ತಾ ಇರೋದು. ನಮ್ಮದು ಅಂಗಡಿ ಚಿಕ್ಕದಾದ್ರೂ ಬಟ್ ನಾನು ಯಾವುದೇ ಒಂದು ಜಾಸ್ತಿ ಬೆನಿಫಿಟ್ ಇಟ್ಕೊಳ್ದೇನೆ ಕಸ್ಟಮರ್ ಗೇಯ್ನ್ ಆಗಲಿ, ಕಸ್ಟಮರ್ ನಮ್ಮ ಒಪ್ಕೊಳ್ಬೇಕು, ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅನ್ನೋ ರೇಂಜಲ್ಲಿ ನಾನು ತುಂಬ ಕಡಿಮೆ ಪ್ರೈಸಿಗೆ ಕೊಡ್ತಾಯಿದ್ರು ಕಸ್ಟಮರ್ಸು ಹಿಂದೆ ಮುಂದೆ ನೋಡ್ತಾರೆ ತೊಗೊಳೋದಕ್ಕೆ. ಅದಕ್ಕೆ ಬೇಜಾರಾಗುತ್ತೆ. ಹೇಳ್ಬೇಕಂದ್ರೆ ನಾನು ಎಷ್ಟೋ ಇನ್ಸ್ಟಾಗ್ರಾಮ್ನಲ್ಲೂ ಇದರಲ್ಲೂ ನೋಡಿದ್ದೀನಿ, ಸೋಷಿಯಲ್ ಮೀಡ್ಯಾದಲ್ಲಿ ನನಗಿನ್ನ ಡಬ್ಬಲ್ ಪ್ರೈಸ್ ಇಟ್ಕೊಂಡು ಮಾರ್ತಾಯಿದ್ದಾರೆ. ಅಲ್ಲಿಗೆ ಹೋಗಿ ಜನ ತೊಗೊಳ್ತಾರೆ. ನಾನು ಕಡಿಮೆ ಪ್ರೈಸ್ಗೆ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾಯಿದ್ದೀನಿ. ಕ್ಲಾತ್ಸ್ ಇರ್ಬೋದು, ಚೂಡಿದಾರ್ಸು, ಚೂಡಿದಾರೆಲ್ಲ ತೌಸಂಡ್ಗೆ ಫೈವ್ ಕೊಡ್ತಾಯಿದ್ದೀನಿ ಲೀವಾ ಬ್ರ್ಯಾಂಡಲ್ಲಿ. ಅವಾಜ ತೌಸಂಡ್ಗೆ ನಾಲ್ಕು ಕೊಡ್ತಾಯಿದ್ದೀನಿ. ಕ್ಲಾತ್ ಕೂಡ ತುಂಬಾ ಕ್ವಾಲಿಟಿ ಇದೆ. ಸ್ಟಿಲ್ ಜನಗಳು ಹಿಂದೆ ಮುಂದೆ ನೋಡ್ತಾರೆ ಬಂದು ತಗೊಳ್ಳೋದಕ್ಕೆ. ನೋಡಿ, ಈ ಥರ ಸ್ಯಾರೀಸ್ ಎಲ್ಲ ನಾನು ತುಂಬ ಹೇಳ್ಬೇಕಂದ್ರೆ ನೀವು ಸಿಟಿಗೆ ಹೋಗಿ ತೊಗೊಂಡ್ರು ತೌಸಂಡ್ ಅಬೋವ್ ಕೊಡ್ತಾರೆ. ನಾನು ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಸ್ಯಾರೀಸ್ ಎಲ್ಲ ಕೊಡ್ತೀನಿ. ಈವನ್ trending ಲ್ಲಿರೋ ಬ್ಲೂ ಸ್ಯಾರೀಸ್ ಕೂಡ ಎಲ್ಲರೂ ಏಯ್ಟ್ ಹಂಡ್ರೆಡು ನೈನ್ ಹಂಡ್ರೆಡು ಇಟ್ಟು ಕೊಡ್ತಾ ಇದ್ದಾರೆ. ಸ ತೌಸಂಡ್ವರೆಗೂ ಹೋಗಿದೆ ಹೇಳ್ಬೇಕಂದ್ರೆ ಆ blue colour saree semi silk Mysuru. ಆದರೆ ನಾನು ಅದನ್ನೆಲ್ಲ ವಿತ್ ಬ್ಲೌಸೇ eight eight hundred eight fifty ರುಪೀಸ್ಗೆಲ್ಲ ಕೊಟ್ರು ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದರಿಂದ ತುಂಬಾ ಬೇಜಾರು ಅನಿಸುತ್ತೆ. ನೋಡ್ತಾ ಇದ್ದೀರಾ, ಈ ಸ್ಯಾರೀಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ನೀವು ಆರಾಮ್ಸೆ ಪಾರ್ಟಿ ವೇರ್ಗೆ ವೇರ್ ಮಾಡ್ಬೋದು. ಎಲ್ಲ ತೌಸಂಡ್ ಒಳಗಡೆ ಕೊಡ್ತಿದ್ದೀನಿ. ಹಾಗೆ ಇದು ವೇರ್ ಮಾಡ್ಕೊಳ್ಳಿಕ್ಕೂ ಕೂಡ ತುಂಬಾ ಸಾಫ್ಟಾಗಿದೆ. ನೀವು ನೆರಿಗೆ ಹೆಂಗೆ ಹಾಕಿದ್ರೆ ಹಂಗೆ ಬರುತ್ತೆ. ಇದಕ್ಕೆ ಪ್ಲೈ ಪ್ಲೈನ್ ಬ್ಲೌಸ್ ಕೊಟ್ಟಿದ್ದಾರೆ, ಗ್ರ್ಯಾಂಡ್ ಪಲ್ಲು ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಾ, ಕಾಂಟ್ರಾಸ್ಟಲ್ಲಿ ಇದಕ್ಕೆ ಗೋಲ್ಡನ್ ಕಲರ್ saree ಇದು. ಕಾಂಟ್ರಾಸ್ಟಲ್ಲಿ ಪಲ್ಲು ಹಾಗೇನೇ saree ಬ್ಲೌಸ್ ಬಂದಿದೆ. ಬ್ಲೌಸ್ ಬಂದು ಪ್ಲೈನು ಮತ್ತು ಪಲ್ಲು ಬಂದು ಹೆವಿ ವರ್ಕ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಗೋಲ್ಡನ್ ಕಲರ್ ತುಂಬಾ ಚೆನ್ನಾಗಿದೆ. ಆರಾಮ್ಸೆ ಪಾರ್ಟಿ ವೇರ್ಗೆ ಯೂಸ್ ಮಾಡ್ಬೋದು. ಇದೇ ಥರ ಕಲರ್ಸ್, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು. ಇದು ನೋಡಿ ಪಿಂಕ್ ಕಲರು, ಇದು ಕೂಡ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಬರುತ್ತೆ ಪ್ಲೇನಲ್ಲಿ. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು ನಮ್ಮ ಅಂಗಡೀಲಿ. ಹೇಳ್ಬೇಕಂತಂದರೆ ಕಂಪೇರ್ ಮಾಡಿದ್ರೆ ನೀವು ಬೇಕಾದ್ರೆ ಎಲ್ಲಾದರೂ ಹೋಗಿ ರೀಚೆಕ್ ಮಾಡಿ, ನನ್ನ ಪ್ರೈಸ್ ಯಾರೂ ಕೊಡೋದಕ್ಕಾಗಲ್ಲ. ನಾನು wholesale ಲ್ಲಿ ಏನು ಕೊಡ್ತಾರೆ ಬೆನಿಫಿಟ್ ಇಟ್ಕೊಳ್ದೆ ನಾನು ನನ್ನ ಅಂಗಡೀಲಿ ನಾನು ಕಸ್ಟಮರ್ ಬರಲಿ ಅಂತೇಳ್ಬಿಟ್ಟು ಕಡಿಮೆ ಪ್ರೈಸ್ಗೆ ಕೊಡ್ತಾಯಿದ್ದೀನಿ. ನೀವೊಂದು ಸಲ ಒಂದು ಬಂದು ಟೆಸ್ಟ್ ಮಾಡ್ಬೋದು ಬೇಕಾದ್ರೆ. ನಮ್ಮದು ಅಂಗಡಿದು ಪ್ರೈಸು, ಬೇರೆಯವ್ರದ್ದು ಅಂಗಡಿದು ಪ್ರೈಸ್ ಕೂಡ, cloth wise, quality wise, price wise ಎಲ್ಲನೂ ನನ್ನ ಹತ್ರ ನಾಮಿನಲ್ ಆಗಿದೆ. ಸೊ ಒಂದು ಸಲ ವಿಸಿಟ್ ಮಾಡಿ ಪರ್ಚೇಸ್.